ಸ್ನೇಹಿತರೆ, ತಮ್ಮೆಲ್ಲರಿಗೂ ಪಂಚಾಯತ್ ಅಭಿವೃದ್ಧಿ ಸೂಚ್ಯಾಂಕ 2.0 ಇದರ ಪ್ರಮುಖಾಂಶಗಳು ಮತ್ತು ವಿವಿಧ ಹಂತಗಳು ಈ ಅಧಿವೇಶನಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ನಿಮ್ಮೆಲ್ಲರಿಗೂ ಗೊತ್ತೇ ಇದೆ, ನಾವು ಹೋದ ವರ್ಷ ಪಂಚಾಯತ್ ಅಭಿವೃದ್ಧಿ ಸೂಚ್ಯಾಂಕ ಅಥವಾ ಪಂಚಾಯತ್ ಡೆವಲಪ್ಮೆಂಟ್ ಇಂಡೆಕ್ಸ್ ಇದನ್ನು ನಾವು ಹೋದ ವರ್ಷ ಈ ಒಂದು ಪ್ರಕ್ರಿಯೆಯನ್ನು ಮಾಡಿದ್ವಿ. ಅದನ್ನು ಈ ಸತಿ ಪಂಚಾಯತ್ ಅಡ್ವಾನ್ಸ್ಮೆಂಟ್ ಇಂಡೆಕ್ಸ್ ಅಥವಾ ಪಂಚಾಯತ್ ಪ್ರಗತಿ ಸೂಚ್ಯಾಂಕ ಅಂತ ಹೇಳಿ ಹೆಸರನ್ನು ಬದಲಾಯಿಸಿ ಅದನ್ನು ಮರುನಾಮಕರಣ ಮಾಡಿದ್ದಾರೆ. ಪಂಚಾಯತ್ನ ಸಮಗ್ರ ಅಭಿವೃದ್ಧಿ ಅಥವಾ ಕಾರ್ಯಕ್ಷಮತೆ ಮತ್ತು ಪಂಚಾಯತ್ನ ಪ್ರಗತಿಯನ್ನು ಈ ಪೈ ನಿರ್ಣಯ ಮಾಡುತ್ತೆ ಅನ್ನೋದನ್ನು ನಾನು ಈಗಾಗಲೇ ಹೇಳಿದ್ದೀನಿ ನಿಮಗೆ. ಸ್ಥಳೀಯ SDGಗಳೇನಿದೆ, ನಮ್ಮ ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ಸ್, ಇದನ್ನು ಸಾಧಿಸೋದಕ್ಕೆ ಗ್ರಾಮ ಪಂಚಾಯತ್ಗಳು ಮಾಡಿದ ಪ್ರಗತಿ ಎಷ್ಟು ಅನ್ನೋದನ್ನು ಒಂದಷ್ಟು ಸೂಚಕಗಳ ಆಧಾರದ ಮೇಲೆ ಈ ಪೈ, ಈ ಪಂಚಾಯತ್ ಅಡ್ವಾನ್ಸ್ಮೆಂಟ್ ಇಂಡೆಕ್ಸ್ ಏನಿದೆ ಇದನ್ನು ಅಳಿತಾ ಹೋಗುತ್ತೆ. ಇದೇ ಇದರ ಮುಖ್ಯ ಉದ್ದೇಶ ಕೂಡ ಆಗಿದೆ. ನಿಮಗೆ ಗೊತ್ತೇ ಇದೆ, ಪೈ ಫೈನಾನ್ಷಿಯಲ್ ಇಯರ್ 22-23 ಇದರ ಆವೃತ್ತಿ 1ರ ವರದಿ ಏಪ್ರಿಲ್ 9ನೇ ತಾರೀಕು ಭಾರತ ಸರ್ಕಾರದ ಪಂಚಾಯತ್ ರಾಜ್ ಮಂತ್ರಾಲಯವು ಇದರ ವರದಿಯನ್ನು ಬಿಡುಗಡೆ ಮಾಡಿದೆ. ಈ ವರದಿಯಲ್ಲಿ ಗ್ರಾಮ ಪಂಚಾಯತ್ಗಳು ಯಾವ್ಯಾವ ಲೋಕಲೈಸ್ಡ್ ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ಸ್ಗಳ 9 ಥೀಮ್ಗಳಿದೆ, ಆ ಥೀಮ್ಗಳಲ್ಲಿ ಎಷ್ಟೆಷ್ಟು ಅಂಕಗಳನ್ನ ಪಡೆದಿದೆ ಎಂಬುದನ್ನು ಈ ವರದಿಯಲ್ಲಿ ನಾವು ನೋಡ್ಬೋದು. ಈ ವರದಿಯನ್ನು ಹೇಗೆ ವೀಕ್ಷಿಸೋದು ಮತ್ತು ಡೌನ್ಲೋಡ್ ಮಾಡೋದು ಅನ್ನೋದ್ರ ಬಗ್ಗೆ ಈಗಾಗಲೇ ನಾವು ಒಂದು ಯೂಟ್ಯೂಬ್ ತರಬೇತಿ ಮುಖಾಂತರ ನಿಮಗೆಲ್ಲರಿಗೂ ತಿಳಿಸ್ಕೊಟ್ಟಿದ್ದೀವಿ. ಈ ವರದಿಯಲ್ಲಿ ಥೀಮ್ ವೈಸ್ ಸ್ಕೋರ್ ಮತ್ತು ಓವರಾಲ್ ಸ್ಕೋರ್ ಇದನ್ನು ಕೂಡ ನಾವು ನಮ್ಮ ಪೈ www.paidgov.in ಈ ಒಂದು ಪೈ ಪೋರ್ಟಲಲ್ಲಿ ನೋಡ್ಬೋದಾಗಿರುತ್ತೆ ಅನ್ನೋದನ್ನು ಕೂಡ ನಿಮಗೆ ಈ ಹಿಂದೆ ಮಾಡಿದಂಥ ಯೂಟ್ಯೂಬ್ ತರಬೇತಿಯಲ್ಲಿ ತಿಳಿಸ್ಕೊಟ್ಟಿದ್ದೀವಿ. ಇನ್ನು ಈ ವರದಿಯಲ್ಲಿ ಏನು ಹೇಳಿದ್ದಾರೆ ಅಂದರೆ, ಯಾವ ಗ್ರಾಮ ಪಂಚಾಯತ್ಗಳು ಯಾವ LSDG ಥೀಮ್ಗಳಲ್ಲಿ ಎಷ್ಟೆಷ್ಟು ಸ್ಕೋರ್ಗಳನ್ನು ಮಾಡಿದ್ದಾರೆ ಅನ್ನೋದನ್ನು ತಿಳಿಸ್ಕೊಟ್ಟಿದ್ದಾರೆ. ಮತ್ತು ಈ ಒಂದು ಸ್ಕೋರ್ಗಳ ಆಧಾರದ ಮೇಲೆ ಗ್ರಾಮ ಪಂಚಾಯತ್ಗಳನ್ನ ಒಂದು 5 ವರ್ಗಗಳಲ್ಲಿ ಶ್ರೇಣೀಕರಿಸಿದ್ದಾರೆ. ಆ ವರ್ಗಗಳು ಯಾವುದು ಅನ್ನೋದನ್ನು ಕೂಡ ನಾವು ಈ ಹಿಂದೆ ತಿಳಿಸಿದ್ವಿ. ಅದರಲ್ಲಿ A+, A, B, C, D ಈ ಥರ 5 ವರ್ಗಗಳಿದ್ದಾವೆ. A+ ಬಂದಿರುವಂಥ ಗ್ರಾಮ ಪಂಚಾಯತ್ಗಳು ತಮ್ಮ ಓವರಾಲ್ ಸ್ಕೋರಲ್ಲಿ 90ರಿಂದ 100ರಷ್ಟು ಅಂಕಗಳನ್ನ ಪಡ್ಕೊಂಡಿರ್ತಾರೆ. ಇನ್ನು ಎ ಗ್ರೇಡ್ ಬಂದಿರುವಂಥ ಗ್ರಾಮ ಪಂಚಾಯತ್ಗಳಿಗೆ 75ರಿಂದ 90ರವರೆಗೆ ಅಂಕಗಳನ್ನ ಪಡ್ಕೊಂಡಿರ್ತಾರೆ. ಹಾಗೆ ಬಿ ಗ್ರೇಡನ್ನು ಪಡೆದಿರುವಂಥ ಗ್ರಾಮ ಪಂಚಾಯತ್ಗಳು 60ರಿಂದ 75 ಅಂಕಗಳನ್ನ ಪಡ್ಕೊಂಡಿರ್ತಾರೆ. ಇನ್ನು ಸಿ ಗ್ರೇಡನ್ನು ಪಡ್ಕೊಂಡಿರುವಂಥ ಗ್ರಾಮ ಪಂಚಾಯತ್ಗಳು 40ರಿಂದ 60 ಅಂಕಗಳನ್ನ ಪಡ್ಕೊಂಡಿರ್ತಾರೆ. ಇನ್ನು ಡಿ ಗ್ರೇಡ್ ಬಂದಿರುವಂಥ ಗ್ರಾಮ ಪಂಚಾಯತ್ಗಳು 40ವರೆಗೆ ಅಂಕಗಳನ್ನ ಪಡ್ಕೊಂಡಿರ್ತಾರೆ. ಇವರನ್ನು ಕ್ರಮವಾಗಿ ಸಾಧಕರು ಅಥವಾ ಅಚೀವರ್ಸ್, ಮುಂಚೂಣಿಯಲ್ಲಿರುವವರು ಅಥವಾ ಫ್ರಂಟ್ ರನ್ನರ್ಸ್, ಅಥವಾ ಸಾಧನೆಯ ಹಾದಿಯಲ್ಲಿರುವ ಅಥವಾ ಪರ್ಫಾರ್ಮರ್ಸ್, ಮತ್ತು ಆಕಾಂಕ್ಷಿಗಳು ಅಥವಾ ಆಸ್ಪಿರೆಂಟ್ಸ್ ಹಾಗೂ ಆರಂಭಿಕರು ಅಥವಾ ಬಿಗಿನರ್ಸ್ ಅಂತ ಹೇಳಿ ಈ ಗ್ರಾಮ ಪಂಚಾಯತ್ಗಳನ್ನ ಈ ವರದಿಯಲ್ಲಿ ಕರೆದಿದ್ದಾರೆ. ನಿಮಗೆ ಗೊತ್ತೇ ಇದೆ, ಪೈ 1.0ನಲ್ಲಿ ನಾವು 2022-23ನೇ ಸಾಲಿನ ದತ್ತಾಂಶಗಳನ್ನ ಆ ಒಂದು ಪ್ರಕ್ರಿಯೆಗೆ ಪರಿಗಣಿಸಿದ್ವಿ. ಈ ವರ್ಷ ನಾವು 2025-26ನೇ ಸಾಲಿನಲ್ಲಿ ಪೈ ಆವೃತ್ತಿ 2ರ ಪ್ರಕ್ರಿಯೆಯನ್ನು ಪ್ರಾರಂಭಿಸಿದ್ದೀವಿ. ಬಟ್ ಈ ಪ್ರಕ್ರಿಯೆಗೆ ನಾವು ಬಳಸ್ತಾ ಇರುವಂಥ ದತ್ತಾಂಶಗಳ ವರ್ಷ ಬಂದ್ಬಿಟ್ಟು 2023-24ನೇ ಸಾಲಿಂದಾಗಿರುತ್ತೆ. ಇದನ್ನು ಎಲ್ಲರೂ ಗಮನಿಸಬೇಕು. PAI 2.0 ಪ್ರಕ್ರಿಯೆಗೆ ನಾವು ಬಳಸ್ತಾ ಇರುವಂಥ ದತ್ತಾಂಶಗಳ ಅಂಕಿ ಅಂಶಗಳ ವರ್ಷ ಬಂದು ಅಥವಾ ಸಾಲ್ ಬಂದು 2023-24ನೇ ಆರ್ಥಿಕ ವರ್ಷ. ನಿಮ್ಮೆಲ್ಲರಿಗೂ ಗೊತ್ತೇ ಇದೆ 9 LSDG ಥೀಮ್ಗಳು ಯಾವ್ದಂತ ಹೇಳಿ. ಥೀಮ್ 1 ಬಂದು ಬಡತನ ಮತ್ತು ಉತ್ತಮ ಜೀವನೋಪಾಯ ಹೊಂದಿರುವಂಥ ಗ್ರಾಮ ಪಂಚಾಯತ್ಗಳು. ಥೀಮ್ 2 ಬಂದು ಆರೋಗ್ಯವಂತ ಗ್ರಾಮ ಪಂಚಾಯತ್ಗಳು. ಥೀಮ್ 3 ಬಂದು ಮಕ್ಕಳ ಸ್ನೇಹಿ ಗ್ರಾಮ ಪಂಚಾಯತ್. ಥೀಮ್ 4 ಬಂದು ಸಾಕಷ್ಟು ನೀರನ್ನು ಹೊಂದಿರುವಂಥ ಗ್ರಾಮ ಪಂಚಾಯತ್ಗಳು. ಥೀಮ್ 5 ಸ್ವಚ್ಛ ಮತ್ತು ಹಸಿರು ಗ್ರಾಮ ಪಂಚಾಯತ್ಗಳು. 6 ಉತ್ತಮ ಮೂಲಸೌಕರ್ಯ ಹೊಂದಿರುವಂಥ ಗ್ರಾಮ ಪಂಚಾಯತ್ಗಳು. 7ನೇ ಥೀಮ್ ಬಂದು ಸಾಮಾಜಿಕವಾಗಿ ಸುರಕ್ಷಿತವಾಗಿರುವಂಥ ಗ್ರಾಮ ಪಂಚಾಯತ್. 8ನೇ ಥೀಮು ಉತ್ತಮ ಆಡಳಿತ ವ್ಯವಸ್ಥೆ ಇರುವ ಗ್ರಾಮ ಪಂಚಾಯತ್. ಥೀಮ್ 9 ಬಂದು ಮಹಿಳಾ ಸ್ನೇಹಿ ಗ್ರಾಮ ಪಂಚಾಯತ್. ನಿಮಗೆ SDGಗಳು, ನಮ್ಮ ಸುಸ್ಥಿರ ಅಭಿವೃದ್ಧಿ ಗುರಿಗಳು 17 ಇರೋದು ಗೊತ್ತೇ ಇದೆ. ಆ 17 ಗುರಿಗಳನ್ನ ಯಾವ ಥೀಮಿಗೆ ಎಷ್ಟೆಷ್ಟು ಗುರಿಗಳನ್ನ ಮ್ಯಾಪ್ ಮಾಡಿದ್ದಾರೆ ಅಂತ ಹೇಳಿ ನಾವು ಈ ಸ್ಕ್ರೀನಲ್ಲಿ ನೋಡ್ಬೋದಾಗಿದೆ. ನೀವು ಥೀಮ್ ಸಂಖ್ಯೆ, ನಮ್ಮ ಥೀಮ್ 1ನೇದು ಬಡತನ ಮತ್ತು ಉತ್ತಮ ಜೀವನೋಪಾಯ ಹೊಂದಿರೋ ಗ್ರಾಮ ಪಂಚಾಯತ್ಗೆ SDGಗಳು ಯಾವ್ದ್ಯಾವುದು ಮ್ಯಾಪ್ ಆಗಿದೆ ಅಂತ ನೋಡೋದಾದರೆ ಗೋಲ್ ನಂಬರ್ 1, 2, 3, 4, 5, 6, 7, 8, 10, 11, 13, 15 ಈ ರೀತಿಯಾಗಿ SDGಗಳು ಯಾವ ಥೀಮ್ಗೆ ಎಷ್ಟೆಷ್ಟು SDGಗಳು ಮ್ಯಾಪ್ ಆಗಿದೆ ಅಂತ ಹೇಳಿ ನಾವಿಲ್ಲಿ ನೋಡ್ಬೋದಾಗಿರುತ್ತೆ. ಇನ್ನು ಲೋಕಲ್ ಇಂಡಿಕೇಟರ್ಸ್ ಫ್ರೇಮ್ವರ್ಕ್ ಇದೊಂದು ದಾಖಲೆ ಆಗಿರುತ್ತೆ. ಇದೊಂದು ಸೂಚಕಗಳ ಚೌಕಟ್ಟಲ್ಲಿ ಏನಿರುತ್ತೆ ಅಂತ ಹೇಳೋದಾದರೆ, ನಮ್ಮ LSD ಥೀಮ್ಗಳೇನಿದೆ ಆ 9 ಥೀಮ್ಗಳ ಅಡಿಯಲ್ಲಿ ಬರುವಂಥ ಸೂಚಕಗಳು ಮತ್ತು ಆ ಸೂಚಕಗಳನ್ನು ಅಳೆಯೋದಕ್ಕೆ ಉಪಯೋಗಿಸುವಂಥ ದತ್ತಾಂಶಗಳು ಮತ್ತು ಈ ದತ್ತಾಂಶಗಳು ಎಲ್ಲಿ ಸಿಗುತ್ತೆ ಅನ್ನೋದ್ರ ಬಗ್ಗೆ ಅವುಗಳ ಮೂಲಗಳು, ಅದನ್ನು ಡೇಟಾ ಸೋರ್ಸ್ ಅಂತ ಹೇಳ್ತೀವಿ. ಇಷ್ಟನ್ನು ಹೊಂದಿರುವಂಥ ಒಂದು ದಾಖಲೆಗೆ ಅಥವಾ ಒಂದು ರಿಜಿಸ್ಟರ್ಗೆ ನಾವು ಲೋಕಲ್ ಇಂಡಿಕೇಟರ್ಸ್ ಫ್ರೇಮ್ವರ್ಕ್ ಅಂತ ಹೇಳ್ತೀವಿ. ಈ ವರ್ಷ ನಮಗೆ ಸುಮಾರು 116 ವಿಶಿಷ್ಟ ಸೂಚಕಗಳು ಮತ್ತು 161 ವಿಶಿಷ್ಟ ದತ್ತಾಂಶಗಳಿದೆ. ಈ ಅಷ್ಟೂ ಸೂಚಕಗಳು ಮತ್ತು ದತ್ತಾಂಶಗಳು ಮತ್ತು ಈ ದತ್ತಾಂಶಗಳು ಮತ್ತು ಈ ಸೂಚಕಗಳು ಯಾವ ಥೀಮ್ ಕೆಳಗಡೆ ಬರುತ್ತೆ, ಈ ಥೀಮ್ವಾರು ವಿವರಗಳು ಈ ಒಂದು ಲೋಕಲ್ ಇಂಡಿಕೇಟರ್ಸ್ ಫ್ರೇಮ್ವರ್ಕಲ್ಲಿ ನಮಗೆ ಸಿಗುತ್ತೆ. ಈ ಲೋಕಲ್ ಇಂಡಿಕೇಟರ್ ಫ್ರೇಮ್ವರ್ಕ್ ಅಂತ ನೋಡೋದಾದರೆ ನಾವು ಇಲ್ಲಿ ಥೀಮ್ 1 ಏನಿದೆ, poverty free and enhanced livelihood panchayat, ಇದರ ಒಂದು ಲೋಕಲ್ ಇಂಡಿಕೇಟರ್ ಫ್ರೇಮ್ವರ್ಕ್ ಯಾವ ಥರ ಇರುತ್ತೆ ಅಂತ ನೋಡಿದ್ರೆ ನಿಮಗೆ ಇಲ್ಲಿ ಸ್ಕ್ರೀನ್ ಮೇಲೆ ನೋಡ್ಬೋದು. ಇಂಡಿಕೇಟರ್ ನೇಮ್ ನಿಮಗೆ ಎರಡನೇ ಕಾಲಮಲ್ಲಿ ಕಾಣಿಸ್ತಾ ಇದೆ ಮತ್ತು ಇದು ಪಾಸಿಟಿವ್ ಅಥವಾ ನೆಗೆಟಿವ್ ಅಂತ ಹೇಳಿ ಎರಡನೇ ಕಾಲಮಲ್ಲಿ ನೋಡ್ಬೋದು. ಹಾಗೆ ಇದು ಬೈನರಿ ಸಾಂಖ್ಯಿಕ ಇಂಡಿಕೇಟರ ಅಥವಾ ಎಸ್ ಆರ್ ನೋ ಇಂಡಿಕೇಟರ್ ಅಂತ ಹೇಳಿ ನೀವು ಮೂರನೇ ಒಂದು ಕಾಲಮಲ್ಲಿ ನೋಡ್ಬೋದು. ಮತ್ತು ಇದಕ್ಕೆ ಬೇಕಾಗಿರುವಂಥ ದತ್ತಾಂಶ ಡೇಟಾ ಪಾಯಿಂಟ್ಸನ್ನು ನೀವು ಈ ದತ್ತಾಂಶಕ್ಕೆ ಸೋರ್ಸ್ ಎಲ್ಲಿ ಅಂತ ಹೇಳಿ ಡೇಟಾ ಸೋರ್ಸ್ ಕಾಲಮ್ ಕೆಳಗಡೆ ನೋಡ್ಬೋದು. ಈ ರೀತಿಯಾಗಿ ಪ್ರತಿಯೊಂದು ಥೀಮಿನ ಇಂಡಿಕೇಟರ್ಸ್, ಅದು ಬೈನರಿ ಸೂಚ್ಯಾಂಕನ ಅಥವಾ ನ್ಯೂಮರಿಕ್ ಸೂಚ್ಯಾಂಕನ ಮತ್ತು ಇದರ ಡೇಟಾ ಸೋರ್ಸ್ ಎಲ್ಲಿರುತ್ತೆ ಅಂತ ಹೇಳಿ ಈ ಒಂದು ನಾವು ದಾಖಲೆಯಲ್ಲಿ ನೋಡ್ಬೋದಾಗಿರುತ್ತೆ. ಇದನ್ನು ನಾವು ಲೋಕಲ್ ಇಂಡಿಕೇಟರ್ ಫ್ರೇಮ್ವರ್ಕ್ ಅಂತ ಹೇಳ್ತೀವಿ.
ಇನ್ನು ಪೈ 1ರಲ್ಲಿದ್ದ ನ್ಯೂನತೆಗಳು ಮತ್ತು ಸವಾಲುಗಳು ಏನು ಅಂತ ಹೇಳಿ ನೋಡೋದಾದರೆ, ನಮಗೆ ಒಂದಷ್ಟು ಅಸ್ಪಷ್ಟ ಸೂಚಕಗಳು ಪೈ 1ನಲ್ಲಿತ್ತು. ಈ ಪೈ 1ನ ಅಸ್ಪಷ್ಟ ಸೂಚಕಗಳು ಯಾವ ರೀತಿ ಇತ್ತು ಅಂತ ಹೇಳೋದಾದರೆ, ಒಂದು ಉದಾಹರಣೆಗೆ ಇಲ್ಲಿ ನಾವು ನೋಡ್ಬೋದು ಸ್ಕ್ರೀನ್ ಮೇಲೆ, ವರದಿ ವರ್ಷದಲ್ಲಿ ಪ್ರಥಮ PUCಗೆ ಹೊಸದಾಗಿ ದಾಖಲಾದ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು ಅಂತ ಹೇಳಿ ನಮ್ಮ ಪೈ 1ರ ಪ್ರಕ್ರಿಯೆಯಲ್ಲಿ ಒಂದು ದತ್ತಾಂಶ ಇತ್ತು. ಈ ಒಂದು ಮಾಹಿತಿ ನಮ್ಮ ಗ್ರಾಮ ಪಂಚಾಯತಲ್ಲಿ ಇರೋದಿಲ್ಲ. ಸೊ ಈ ಮಾಹಿತಿಯನ್ನು ಕೂಡ ನಮಗೆ ಹಾಕಬೇಕು ಅಂತ ಹೇಳಿ ಪೈ 1ರಲ್ಲಿ ನಿರ್ದೇಶನ ಇತ್ತು. ಇದು ಒಂದು ನಮಗೆ ಸವಾಲಾಗಿತ್ತು. ಈ ಮಾಹಿತಿ ಇಲ್ಲದಂಥ ದತ್ತಾಂಶಗಳಿಗೆ ನಾವು ಮಾಹಿತಿಯನ್ನು ಕೊಡಬೇಕಂತ ಹೇಳಿ ಪೈ 1ರ ಪ್ರಕ್ರಿಯೆಯಲ್ಲಿ ನಮಗೆ ನಿರ್ದೇಶನ ಇತ್ತು. ಅದನ್ನು ಈ ವರ್ಷ ನಾವು ಕೈ ಬಿಟ್ಟಿದ್ದೀವಿ. ಅಂದರೆ ಗ್ರಾಮ ಪಂಚಾಯಿತಿಯಲ್ಲಿ ಮಾಹಿತಿ ಇಲ್ಲದ ದತ್ತಾಂಶಗಳನ್ನು ನಾವು ಪೈ 2 ಪ್ರಕ್ರಿಯೆಯಲ್ಲಿ ಕೈ ಬಿಟ್ಟಿದ್ದೀವಿ. ಹಾಗೆ ಒಂದಷ್ಟು ಅಸ್ಪಷ್ಟ ಸೂಚಕಗಳು ಅಥವಾ ಡೇಟಾ ಲಭ್ಯವಿಲ್ಲದ ಸೂಚಕಗಳಿದ್ವು. ಒಂದಷ್ಟು ಅಸ್ಪಷ್ಟ ಸೂಚಕಗಳು ಯಾವ ರೀತಿ ಇರುತ್ತೆ ಅನ್ನೋದಕ್ಕೆ ಉದಾಹರಣೆ ನೋಡೋದಾದ್ರೆ, ಎರಡನೇ ಉದಾಹರಣೆ ನೀವು ನೋಡ್ಬೋದು. ಸುತ್ತಮುತ್ತ ಕಸವಿಲ್ಲದ ಮನೆಗಳ ಸಂಖ್ಯೆ ಎಷ್ಟು ಅಂತ ಹೇಳಿ ಪೈ 1ರ ಪ್ರಕ್ರಿಯೆಯಲ್ಲಿ ನಮಗೆ ದಾಖಲು ಮಾಡೋದಕ್ಕಿತ್ತು. ಇದು ನಿರಂತರವಾಗಿ ಬದಲಾಗುವಂಥ ಒಂದು ಸಂಖ್ಯೆ. ಇವತ್ತು ಒಂದಷ್ಟು ಮನೆಗಳ ಸುತ್ತ ಕಸ ಇಲ್ಲದೆ ಇದ್ರೆ ಇನ್ನು ಮಾರನೇ ದಿನ ಮತ್ತೊಂದಷ್ಟು ಮನೆಗಳ ಸುತ್ತ ಕಸ ಇರೋದಿಲ್ಲ. ಸೊ ಈ ರೀತಿ ಅಸ್ಪಷ್ಟ ಸೂಚಕಗಳು ಏನು ಪೈ 1ರಲ್ಲಿತ್ತು ಅದನ್ನು ನಾವು ಈ ಪೈ 2 ಪ್ರಕ್ರಿಯೆಯಲ್ಲಿ ಕೈಬಿಟ್ಟಿದ್ದೀವಿ. ಹಾಗೆ ಲಾಸ್ಟ್ ಟೈಮು ನಮ್ಮ ಪೈ 1ರ ಪ್ರಕ್ರಿಯೆಯಲ್ಲಿ ಸುಮಾರು 516 ಸೂಚಕಗಳು ಮತ್ತು 435 ವಿಶಿಷ್ಟ ಸೂಚಕಗಳಿದ್ವು. ಈ ರೀತಿಯಾದ ಸೂಚಕಗಳನ್ನ ನಾವು ಒಂದು ಬಹುಸಂಖ್ಯೆಯಲ್ಲಿ ಅದನ್ನು ಕಮ್ಮಿ ಮಾಡಿದ್ದೀವಿ. ಹಾಗೆ ದತ್ತಾಂಶಗಳಿಗೆ ಬಂದಾಗ 794ರಷ್ಟು ದತ್ತಾಂಶಗಳಿದ್ವು. ಅದರಲ್ಲಿ ವಿಶಿಷ್ಟ ದತ್ತಾಂಶಗಳು 566 ಇತ್ತು. ದತ್ತಾಂಶ ಸಂಖ್ಯೆಯಲ್ಲೂ ಕೂಡ ಭಾರಿ ಪ್ರಮಾಣದ ಇಳಿಕೆಯನ್ನು ನಾವು ಪೈ 2 ಪ್ರಕ್ರಿಯೆಯಲ್ಲಿ ನೋಡ್ಬೋದಾಗಿರುತ್ತೆ. ಇದಲ್ಲದೆ ಅನುಷ್ಠಾನ ಇಲಾಖೆಗಳ ಬೆಂಬಲದ ಕೊರತೆ ಇತ್ತು ಕೂಡ. ದತ್ತಾಂಶವನ್ನು ಮೌಲ್ಯೀಕರಣ ಮಾಡೋದಕ್ಕೆ ಮತ್ತು ಅದನ್ನು ಮುಂದಿನ ಹಂತಗಳಿಗೆ ಕಳಿಸೋದಕ್ಕೆ ಅನುಷ್ಠಾನ ಇಲಾಖೆಗಳ ಒಂದಷ್ಟು ಬೆಂಬಲದ ಕೊರತೆ ಇತ್ತು. ಆ ಒಂದು ಸವಾಲನ್ನು ಕೂಡ ನಾವು ಈ ಒಂದು ಪೈ 2 ಪ್ರಕ್ರಿಯೆಯಲ್ಲಿ ಅಡ್ರೆಸ್ ಮಾಡಿದ್ದೀವಿ. ನಾವು ಪೈ 2ನಲ್ಲಿ ಸುಧಾರಣೆ ಮಾಡಿದಂಥ ಸೂಚಕಗಳು ಅಥವಾ ಏರಿಯಾಗಳು ಯಾವುದು ಅಂತ ನೋಡೋದಾದರೆ, ಒಂದಷ್ಟು ಲಾಜಿಕಲ್ ಸೂಚಕಗಳನ್ನ ನಾವು ಇಲ್ಲಿ ಅಳವಡಿಸ್ಕೊಂಡಿದ್ದೀವಿ. ಸುತ್ತಮುತ್ತ ಕಸ ಇಲ್ಲದ ಮನೆಗಳ ಸಂಖ್ಯೆ ಎಷ್ಟು ಅನ್ನೋದ್ರ ಬದಲಾಗಿ ಬಯಲು ಶೌಚಮುಕ್ತ ಗ್ರಾಮ ಪಂಚಾಯತ್ ಎಂದು ಘೋಷಿಸಿಕೊಳ್ಳಲಾಗಿದೆಯೇ, ಈ ರೀತಿಯ ಒಂದು ಲಾಜಿಕಲ್ ರ್ಯಾಷನಲ್ ಇಂಡಿಕೇಟರ್ಸ್ನ ನಾವು ಪೈ 2 ಪ್ರಕ್ರಿಯೆಯಲ್ಲಿ ಅಳವಡಿಸ್ಕೊಂಡಿದ್ದೀವಿ. ಮತ್ತು ದತ್ತಾಂಶ ನಿಖರತೆಗಾಗಿ DCF data collection format ಅನ್ನೋ ಒಂದು ಹೊಸ ಅಂಶವನ್ನು ನಾವು ಪರಿಚಯ ಮಾಡಿದ್ದೀವಿ. ಇದ್ರ ಬಗ್ಗೆ ಮುಂದೆ ನಿಮಗೆ ನಮ್ಮ ಬೋಧಕರು ಮಾಹಿತಿ ಕೊಡ್ತಾರೆ. ಹಾಗೆ ಮ್ಯಾನ್ಯಲ್ ದತ್ತಾಂಶ ದಾಖಲೆಯತೆಯನ್ನು ನಾವು ಕಡಿಮೆ ಮಾಡಿದ್ದೀವಿ. ಏನು ನಾವು ಗ್ರಾಮ ಪಂಚಾಯತಿಯಿಂದ ಸುಮಾರು 400ಕ್ಕೂ ಅಧಿಕ ದತ್ತಾಂಶಗಳನ್ನ ಮ್ಯಾನ್ಯಲ್ ಆಗಿ ಎಂಟ್ರಿ ಮಾಡಿದ್ವಿ ಹೋದ ವರ್ಷ ಪೈ 1ರ ಪ್ರಕ್ರಿಯೆಯಲ್ಲಿ. ಅದನ್ನು ಭಾರಿ ಅಂತರದಲ್ಲಿ ಕಮ್ಮಿ ಮಾಡಿದ್ದೀವಿ. ಈಗ ಆಟೋಪೋರ್ಟೆಡ್ ಡೇಟಾಗೆ ಜಾಸ್ತಿ ಪ್ರಾಮುಖ್ಯತೆ ಇದೆ. ಕೇವಲ 100ರಷ್ಟು ದತ್ತಾಂಶಗಳನ್ನ ಮಾತ್ರ ನಾವು ಈ ಬಾರಿ ಮ್ಯಾನ್ಯಲ್ ಆಗಿ ಎಂಟ್ರಿ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಮತ್ತು ನಮ್ಮ ಪೈ ಪೋರ್ಟಲ್ ಏನಿತ್ತು ಅದನ್ನು ಕೂಡ ನಾವು ಆದಷ್ಟು ಬಳಕೆದಾರ ಸ್ನೇಹಿಯಾಗಿ ಮಾಡೋದಕ್ಕೆ ಕ್ರಮವಹಿಸಿದ್ದೀವಿ. ಮತ್ತು ಡೇಟಾ ಫ್ಲೋ ಅಂದರೆ ಯಾವ ಹಂತಗಳಲ್ಲಿ ಏನೇನಾಗಬೇಕು ಅನ್ನೋದನ್ನು ಕೂಡ ತುಂಬ ಸರಳೀಕೃತವಾಗಿ ಅದನ್ನು ಎಲ್ಲರಿಗೂ ತಿಳಿಸ್ಕೊಡುವಂಥ ಕೆಲಸವನ್ನು ಮಾಡಿದ್ದೀವಿ. ಮತ್ತು ಗ್ರಾಮ ಪಂಚಾಯತ್ ಮಟ್ಟದಲ್ಲೇ ಲಭ್ಯವಿರುವಂಥ ಡೇಟಾಗೆ ನಾವು ಆದಷ್ಟು ಪ್ರಾಮುಖ್ಯತೆಯನ್ನು ಈ ಬಾರಿ ನೀಡಿದ್ವಿ. ಸೊ ಒಂದಷ್ಟು ಸುಧಾರಣೆಗೊಂಡ ನೂತನ ಸೂಚಕಗಳು ಯಾವುದು ಅಂತ ನೋಡೋದಾದರೆ ನೀವು ಸ್ಕ್ರೀನಿನ ಬಲಭಾಗದಲ್ಲಿ ನೋಡ್ಬೋದು. ಬಯಲು ಶೌಚಮುಕ್ತ ಗ್ರಾಮ ಪಂಚಾಯತ್ ಎಂದು ಘೋಷಿಸಿಕೊಳ್ಳಲಾಗಿದೆಯೇ? ಸೊ ಇದಕ್ಕೆ ನೀವು ಹೌದು ಅಥವಾ ಇಲ್ಲ ಅನ್ನೋದ್ರ ಮೂಲಕ ಇದಕ್ಕೆ ಉತ್ತರವನ್ನು ನೀಡ್ಬೋದು. ಯಾವುದೇ ಸಂಖ್ಯೆ ಅಗತ್ಯ ಇಲ್ಲ. ಮಹಾತ್ಮ ಗಾಂಧಿ ನರೇಗಾ ಮೂಲಕ ಉದ್ಯೋಗ ಪಡೆದ ಕುಟುಂಬಗಳ ಶೇಕಡವಾರು ಪ್ರಮಾಣ ಎಷ್ಟು ಅಂತ ಕೇಳಿದ್ದಾರೆ. ನೀವಲ್ಲಿ ನಿಮ್ಮ ಪರ್ಸೆಂಟೇಜನ್ನು ಹಾಕಿದ್ರೆ ಆಯಿತು. ಗ್ರಾಮ ಪಂಚಾಯಿತಿಯಲ್ಲಿ ಕುಂದುಕೊರತೆ ನಿರ್ವಹಣಾ ವ್ಯವಸ್ಥೆ ಲಭ್ಯವಿದೆಯೇ ಅಂತ ಕೇಳಿದ್ವಿ. ಇಲ್ಲಿ ಹೌದು ಇಲ್ಲ ಅಂತ ಹೇಳಿದ್ರಾಯ್ತು. ಹಾಗೆ ಗ್ರಾಮ ಪಂಚಾಯತನ್ನು ಹರ್ಗರ್ ಜಲ್ ಎಂದು ಪ್ರಮಾಣೀಕರಿಸಿ ಘೋಷಿಸಲಾಗಿದೆ ಅಂತ ಒಂದು ಸೂಚಕ ಇದೆ. ಅದಕ್ಕೂ ಕೂಡ ನೀವು ಹೌದು ಅಥವಾ ಇಲ್ಲ ಅಂತ ಹೇಳಿ ಇದನ್ನು ಉತ್ತರಿಸ್ಬೋದಾಗಿರುತ್ತೆ. ಸೊ ಈ ರೀತಿಯ ರ್ಯಾಷನಲ್ ಇಂಡಿಕೇಟರ್ಸ್ಗೆ ನಾವು ಸಾಕಷ್ಟು ಪ್ರಾಮುಖ್ಯತೆಯನ್ನು ಪೈ 2.0 ಪ್ರಕ್ರಿಯೆಯಲ್ಲಿ ನೀಡಿದ್ದೇವೆ. ನಮ್ಮ ಪೈ 2.0 ಸೂಚಕಗಳ ಚೌಕಟ್ಟನ್ನು ನೋಡೋದಾದರೆ ಅಥವಾ ಪೈ 1ಕ್ಕೆ ನಾವು ಹೋಲಿಸ್ಕೊಂಡಾಗ ಪೈ 2ಗೆ ಎಷ್ಟು ಸುಧಾರಣೆಯನ್ನು ನಾವು ಸೂಚಕಗಳು ಮತ್ತು ದತ್ತಾಂಶಗಳಲ್ಲಿ ಮಾಡಿದ್ದೀವಿ ಅಂತ ನೋಡೋದಾದರೆ, ಪೈ 1ರಲ್ಲಿ ವಿಶಿಷ್ಟ ಸೂಚಕಗಳು 435 ಇತ್ತು. ಅದನ್ನು ಕೇವಲ 116ಕ್ಕೆ ನಾವು ಅದನ್ನು ಇಳಿಸಿದ್ದೀವಿ. ಮತ್ತು ವಿಶಿಷ್ಟ ಸಾಂಖ್ಯಿಕ ಸೂಚಕಗಳಂದರೆ 435ರಲ್ಲಿದ್ದಂಥ ನ್ಯೂಮರಿಕಲ್ ಇಂಡಿಕೇಟರ್ಸು ಪೈ 1 207 ಇತ್ತು. ಅದನ್ನು ಕೇವಲ 59ಕ್ಕೆ ನಾವು ಈ ಬಾರಿ ಇಳಿಸಿದ್ದೀವಿ. ಹಾಗೆ ಬೈನರಿ ಸೂಚಕಗಳು ಎಸ್ ಆರ್ ನೋ ಕ್ವಶನ್ಸ್ ಅಂತ ಏನು ಹೇಳ್ತೀವಿ, ಪೈ 1ರಲ್ಲಿ ಅದು 228 ಇತ್ತು. ಸೊ ಪೈ 2ರಲ್ಲಿ ಅದನ್ನು ನಾವು ಕೇವಲ 57ಕ್ಕೆ ಇಳಿಸಿದ್ದೀವಿ. ಹಾಗೆ ದತ್ತಾಂಶಗಳಿಗೆ ಅಂತ ಬಂದಾಗ ಪೈ 1 ಅಲ್ಲಿ ನಮಗೆ 566 ವಿಶಿಷ್ಟ ದತ್ತಾಂಶಗಳಿತ್ತು. ಅದನ್ನು ಕೇವಲ 174ಕ್ಕೆ ನಾವು ಈ ಬಾರಿ ಇಳಿಸಿದ್ದೀವಿ. ಮತ್ತು ಆಟೋಪೋರ್ಟ್ ಮಾಡ್ತಾ ಇದ್ದಂಥ ದತ್ತಾಂಶಗಳು 137 ಇತ್ತು, ಅದು 57ಕ್ಕೆ ಪೈ 2ನಲ್ಲಿ ನಾವು ಕಾಣ್ಬೋದು. ಮತ್ತು ಗ್ರಾಮ ಪಂಚಾಯತ್ಗಳು ನಾನು ಆಗಲೇ ಹೇಳಿದೆ, ಪೈ 1ನಲ್ಲಿ ನಮಗೆ ಗ್ರಾಮ ಪಂಚಾಯತ್ಗಳು ಮ್ಯಾನ್ಯಲ್ ಆಗಿ ದಾಖಲಿಸಬೇಕಾದಂಥ ದತ್ತಾಂಶಗಳು 429 ಇತ್ತು. ಅದನ್ನು ನಾವು ಕೇವಲ 117ಕ್ಕೆ ಇಳಿಸಿದ್ದೀವಿ. ಸೊ ಭಾರೀ ಪ್ರಮಾಣದಲ್ಲಿ ಗ್ರಾಮ ಪಂಚಾಯತ್ ಅವರು ನೇರವಾಗಿ ದಾಖಲು ಮಾಡಬೇಕಾದಂಥ ದತ್ತಾಂಶಗಳ ಸಂಖ್ಯೆ ಇಳಿದಿರೋದನ್ನು ನಾವು ಇಲ್ಲಿ ನೋಡ್ಬೋದಾಗಿದೆ. ಮತ್ತು 117 ಏನು ನಾವು ಮ್ಯಾನ್ಯಲ್ ಆಗಿ ಎಂಟ್ರಿ ಮಾಡಬೇಕಾಗಿದೆ, ಅದರಲ್ಲಿ 66 ಸಾಂಖ್ಯಿಕ ಸೂಚಕಗಳಿದ್ರೆ 51 ಬೈನರಿ ಸೂಚಕಗಳಿದ್ದಾವೆ. ಸೊ ಈ ಸ್ಕ್ರೀನಲ್ಲಿ ನೀವು ಥೀಮ್ವಾರು ಸೂಚಕಗಳು ಮತ್ತು ದತ್ತಾಂಶಗಳ ಸಂಖ್ಯೆ ಪೈ 1 ಮತ್ತು ಪೈ 2ನಲ್ಲಿ ಎಷ್ಟೆಷ್ಟಿದೆ, ಎಷ್ಟೆಷ್ಟಿತ್ತು ಪೈ 1ನಲ್ಲಿ ಮತ್ತು ಪೈ 2ನಲ್ಲಿ ಎಷ್ಟೆಷ್ಟಿದೆ ಅಂತ ಹೇಳಿ ನಾವು ನೋಡ್ಬೋದು. ನಿಮಗೆ ಇಲ್ಲೇ ಗೊತ್ತಾಗ್ತದೆ, 516 ಸೂಚಕಗಳು ಪೈ 1ನಲ್ಲಿತ್ತು, 794 ದತ್ತಾಂಶಗಳು ಪೈ 1ನಲ್ಲಿತ್ತು. ಪೈ 2ನಲ್ಲಿ ಭಾರೀ ಪ್ರಮಾಣದಲ್ಲಿ ಅದು ಇಳಿಕೆಯಾಗಿದ್ದು ಕೇವಲ 147 ಸೂಚಕಗಳು ಮತ್ತು 227 ದತ್ತಾಂಶಗಳು ಮಾತ್ರ ಇದೆ. ಈ 227 ದತ್ತಾಂಶಗಳಲ್ಲಿ ಕೆಲವು ರಿಪೀಟೆಡ್ ಆಗಿರ್ತವೆ. ಸೊ ರಿಪೀಟೆಡ್ ಆಗಿರೋದನ್ನು ಹೊರತುಪಡಿಸಿ ವಿಶಿಷ್ಟ ಸೂಚಕಗಳೆಷ್ಟು ಅಂತ ನೋಡಿದಾಗ ಕೇವಲ 116 ಇದ್ದಾವೆ ಮತ್ತು 174 ವಿಶಿಷ್ಟ ದತ್ತಾಂಶಗಳಿದ್ದಾವೆ. ಸೊ ನಾನು ಆಗಲೇ ಹೇಳಿದೆ, ಸುಮಾರು 57 ದತ್ತಾಂಶಗಳನ್ನ ನಾವು ವಿವಿಧ ಜಾಲತಾಣಗಳಿಂದ, ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಜಾಲತಾಣಗಳಿಂದ ನಾವು ಅದನ್ನು ಆಟೋ ಪೋರ್ಟ್ ಮಾಡ್ಕೊತಾ ಇದ್ದೀವಿ ಅಂತ ಹೇಳಿ. ಅಂದರೆ ಗ್ರಾಮ ಪಂಚಾಯತ್ ಲಾಗಿನ್ನಲ್ಲಿ ದತ್ತಾಂಶವನ್ನು ಎಂಟ್ರಿ ಮಾಡುವಂಥ ಸಂದರ್ಭದಲ್ಲಿ 57 ದತ್ತಾಂಶಗಳು ವಿವಿಧ ಜಾಲತಾಣಗಳಿಂದ ಆಟೋ ಪೋರ್ಟ್ ಆಗಿ ಬಂದು ಅಲ್ಲಿ ಕ್ಯಾಪ್ಚರ್ ಆಗಿರುತ್ತೆ. ಗ್ರಾಮ ಪಂಚಾಯತ್ ಡೆವಲಪ್ಮೆಂಟ್ ಪ್ಲಾನ್ ಪೋರ್ಟಲ್ ಏನು GPDP ಇದೆ, ಅದರಲ್ಲಿ 13 ದತ್ತಾಂಶಗಳನ್ನ ನಾವು ಆಟೋ ಪೋರ್ಟ್ ಮಾಡಿದ್ದೀವಿ. Unified District Information System for Education ಇದರಿಂದ ನಾವು 16 ದತ್ತಾಂಶಗಳನ್ನ ಆಟೋ ಪೋರ್ಟ್ ಮಾಡಿದ್ದೀವಿ. ಮತ್ತು ನರೇಗಾ ವೆಬ್ಸೈಟಿಂದ, ನರೇಗಾ MISಯಿಂದ 6 ದತ್ತಾಂಶಗಳನ್ನು, ಮತ್ತು NSAP National Social Assistant Programme ಇದರಿಂದ 3 ದತ್ತಾಂಶಗಳನ್ನು, ಮತ್ತು ಜಲ್ ಜೀವನ್ ಮಿಷನ್ JJM ಇದರಿಂದ 3, ಸ್ವಚ್ಛ ಭಾರತ್ ಮಿಷನ್ 4, PMMVY ಪ್ರಧಾನಮಂತ್ರಿ ಮಾತೃವಂದನಾ ಯೋಜನಾ ಇದರಿಂದ 1 ದತ್ತಾಂಶವನ್ನು, ಮತ್ತು ICDS Poshan ಟ್ರ್ಯಾಕರಿಂದ 10, ಮತ್ತು ಪಂಚಾಯತ್ ನಿರ್ಣಯ ಆ್ಯಪಿಂದ ಅಥವಾ ಅದರ ಆ ಜಾಲತಾಣದಿಂದ 1, ಒಟ್ಟಿಗೆ 57 ದತ್ತಾಂಶಗಳನ್ನು ನಾವು ಆಟೋಪೋರ್ಟ್ ಮಾಡಿದ್ದೀವಿ. ಈ ದತ್ತಾಂಶಗಳನ್ನು ಯಾವುದೇ ಕಾರಣಕ್ಕೂ ನಾವು ಮ್ಯಾನ್ಯಲ್ ಆಗಿ ಎಂಟ್ರಿ ಮಾಡೋ ಅವಶ್ಯಕತೆ ಇರೋದಿಲ್ಲ. ಅದು ಆಟೋಮೆಟಿಕ್ ಆಗಿ ಈ ಒಂದು ಜಾಲತಾಣಗಳಿಂದ ಪೋರ್ಟ್ ಆಗಿ ನಮ್ಮ ಒಂದು ಗ್ರಾಮ ಪಂಚಾಯತ್ ಲಾಗಿನಿನ ಡೇಟಾ ಎಂಟ್ರಿಗೆ ಬಂದು ಕೂತಿರುತ್ತೆ. ಸೊ ಇಷ್ಟು ಪೈ 1 ಮತ್ತು ಪೈ 2ಗೆ ಇರುವಂಥ ವ್ಯತ್ಯಾಸಗಳು, ಪೈ 2ವಿನ ಪ್ರಮುಖಾಂಶಗಳು ಏನಂತ ಹೇಳಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಮುಂದಕ್ಕೆ ನಮ್ಮ ಸಂಸ್ಥೆಯ ಬೋಧಕರಾದ ಡಾಕ್ಟರ್ ಶಿವಪ್ರಸಾದ್ ಅವರು ಈ ಒಂದು ಪೈ 2 ಪ್ರಕ್ರಿಯೆಯ ವಿವಿಧ ಹಂತಗಳೇನಿದೆ ಅಂತ ಹೇಳಿ ನಿಮಗೆ ತಿಳಿಸ್ಕೊಡೋಕ್ಕೆ ಬರ್ತಾ ಇದ್ದಾರೆ. ಅವ್ರಿಗೆ ಸ್ವಾಗತ ಮಾಡ್ತಾ ನನ್ನ ಮಾತುಗಳನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ಪಂಚಾಯಿತಿ ಪ್ರಗತಿ ಸೂಚ್ಯಂಕ 2.0ಯಲ್ಲಿ ತಾಲೂಕು ಪಂಚಾಯಿತಿಗಳು ಮಾಡಿಕೊಳ್ಬೇಕಾದ ಪೂರ್ವ ಸಿದ್ಧತೆ ಬಗ್ಗೆ ಈ ಒಂದು ಅಧಿವೇಶನದಲ್ಲಿ ತಿಳಿದುಕೊಳ್ಳೋಣ. ಮೊದಲಿಗೆ ನಮ್ಮ ತಾಲೂಕು ಪಂಚಾಯಿತಿ ಯಾವೆಲ್ಲ ಪೂರ್ವ ಸಿದ್ಧತೆಯನ್ನು ಮಾಡ್ಕೊಳ್ಬೇಕಾಗುತ್ತೆ ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ತಾಲೂಕು ನೋಡಲ್ ಅಧಿಕಾರಿಯಾಗಿ ನಮ್ಮ ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಕಾರ್ಯನಿರ್ವಹಿಸ್ತಾರೆ. ಅನುಷ್ಠಾನ ಇಲಾಖೆಯ ತಾಲೂಕು ಮಟ್ಟದ ಅಧಿಕಾರಿಗಳು ಅಂದರೆ ಲೈನ್ ಡಿಪಾರ್ಟ್ಮೆಂಟ್ ಅಫಿಷಿಯಲ್ಸ್ ಏನಿದ್ದಾರೆ ಅವರಿಗೆ ಲಾಗಿನ್ ID ಮತ್ತು ಪಾಸ್ವರ್ಡನ್ನು ನಮ್ಮ ಕಾರ್ಯನಿರ್ವಾಹಕ ಅಧಿಕಾರಿಗಳು ಪೈ ಪೋರ್ಟಲ್ನಲ್ಲಿ ಈ ಗ್ರಾಮ ಸ್ವರಾಜ್ ಲಾಗಿನ್ ಬಳಸಿ ಒಂದು ಐಡಿಯನ್ನು ಸೂಚಿಸಿಕೊಡ್ಬೇಕು. ಆನಂತರ ಗ್ರಾಮ ಪಂಚಾಯಿತಿಗಳಲ್ಲಿ ಏನು ಪೈ 2.0 ಇದೆ ಆ ಪ್ರಕ್ರಿಯೆಯನ್ನು ಯಶಸ್ವಿಯಾಗಿ ಅನುಷ್ಠಾನಗೊಳಿಸಲು ತಾಲೂಕು ಮಟ್ಟದ ಅಧಿಕಾರಿಗಳನ್ನು ಗ್ರಾಮ ಪಂಚಾಯಿತಿಗೆ ಮೇಲ್ವಿಚಾರಣೆಗಾಗಿ ಒಂದು ನೇಮಿಸಬೇಕಾಗತ್ತೆ. ಆನಂತರ ಇನ್ನು ನಾವು ಗ್ರಾಮ ಪಂಚಾಯಿತಿಗೆ ಬಂದರೆ ನಮ್ಮ ಗ್ರಾಮ ಪಂಚಾಯಿತಿ ಕರ್ತವ್ಯಗಳು ವಿಶೇಷವಾಗಿ ಪೈ ಪೋರ್ಟಲ್ನಲ್ಲಿ ಈ ಗ್ರಾಮ ಸ್ವರಾಜ್ ಏನು ಲಾಗಿನ್ ID credential ಇದೆ ಅದನ್ನು ಬಳಸಿಕೊಂಡು ಇಲಾಖಾವಾರು ಡೇಟಾ ಕಲೆಕ್ಷನ್ ಫಾರ್ಮೆಟನ್ನು ಡೌನ್ಲೋಡ್ ಮಾಡಿ ಆಯಾಯ ಗ್ರಾಮ ಪಂಚಾಯಿತಿಯ ಹಂತದ ಇಲಾಖಾ ಕಚೇರಿಗಳಿಗೆ ಮತ್ತು ಸಂಸ್ಥೆಗಳಿಗೆ ನೀಡಬೇಕಾಗುತ್ತೆ.
ಆನಂತರ ಗ್ರಾಮ ಪಂಚಾಯಿತಿ ಹಂತದ ಇಲಾಖಾ ಕಚೇರಿಗಳಿಂದ ಏನು ಭರ್ತಿ ಮಾಡಿ ಮತ್ತು ದೃಢೀಕರಿಸಿ ನಮ್ಮದು ಡೇಟಾ ಕಲೆಕ್ಷನ್ ಫಾರ್ಮೆಟನ್ನು ಸಂಗ್ರಹಿಸಿಕೊಡ್ತಾರೆ. ಆ ಸಂಗ್ರಹಿಸಿ ಭರ್ತಿ ಮಾಡಿದ ಫಾರ್ಮೆಟ್ಗಳನ್ನು ಮತ್ತು ದತ್ತಾಂಶಗಳನ್ನು ಪೈ ಪೋರ್ಟಲ್ನಲ್ಲಿ ನಾವು ಅಳವಡಿಸಬೇಕಾಗುತ್ತದೆ. ಮತ್ತು ಪೈ ಪೋರ್ಟಲ್ನಲ್ಲಿ ಏನು ಡೇಟಾ ಕಲೆಕ್ಷನ್ ಫಾರ್ಮೆಟ್ ಮೂಲಕ ಅಳವಡಿಸಿದ ಮಾಹಿತಿಯನ್ನು ಚರ್ಚಿಸಲು ಒಂದು ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ವಿಶೇಷ ಗ್ರಾಮ ಸಭೆಯನ್ನು ನಾವು ಆಯೋಜಿಸಬೇಕಾಗುತ್ತೆ. ಈ ಒಂದು ಪರದೆ ಮೇಲೆ ನೀವು ನೋಡ್ತಾ ಇರ್ಬೋದು, ನಮ್ಮದು ಡೇಟಾ ಕಲೆಕ್ಷನ್ ಫಾರ್ಮೆಟು ಯಾವ ರೀತಿ ಇರುತ್ತೆ ಅನ್ನೋದನ್ನು ನಾವಿಲ್ಲಿ ತೋರಿಸ್ತಾ ಇದ್ವಿ. ಅದರಲ್ಲಿ ಕ್ವಶನ್ಸ್ ಇರುತ್ತೆ, ಕ್ವಶನ್ಸ್ ನಂಬರ್ ಇರುತ್ತೆ, ಮತ್ತು ಆನ್ಸರ್ ಇರುತ್ತೆ, ಮತ್ತು ನಮ್ಮ ಗ್ರಾಮ ಪಂಚಾಯತಿ LGD code ಕೂಡ ಅದರಲ್ಲಿ ಇರುತ್ತೆ. ಮತ್ತು ನೀವು ಕೆಳಗಡೆ ಆ ಒಂದು ನಮೂನೆಯಲ್ಲಿ ಕೆಳಗಡೆ ನೋಡಿದ್ರೆ ಗ್ರಾಮ ಪಂಚಾಯತ್ ಲೆವೆಲ್ ಫೀಲ್ಡ್ ಆಫೀಸರ್ಸ್ ಇರ್ತಾರೆ. ಫೀಲ್ಡ್ ಆಫೀಸರ್ಸ್ನ ಅವರ ಹೆಸರನ್ನು ಬರೀಬೇಕು, ಮೊಬೈಲ್ ನಂಬರನ್ನು ಬರೀಬೇಕು. ಆನಂತರ ಅವರ ಡೆಸಿಗ್ನೇಷನ್ನ ಇಂಗ್ಲೀಷಲ್ಲಿ ಬರೆದು ಸಹಿ ಮತ್ತು ಸೀಲ್ನೊಂದಿಗೆ ನೀಡಬೇಕಾಗುತ್ತೆ. ಇನ್ನು ಗ್ರಾಮ ಪಂಚಾಯತಿ ಕರ್ತವ್ಯಗಳು ಹಾಗೆ ಮುಂದುವರ್ಕೊಂಡು ನೋಡಿದ್ರೆ ಪೈ ಪೋರ್ಟಲ್ನಲ್ಲಿ ದಾಖಲಿಸಿದ ದತ್ತಾಂಶವನ್ನು ಗ್ರಾಮ ಸಭೆಯಲ್ಲಿ ಮಂಡಿಸಬೇಕಾಗುತ್ತೆ. ಗ್ರಾಮ ಸಭೆಯಲ್ಲಿ ಸೂಚಿಸುವ ಅಗತ್ಯ ಬದಲಾವಣೆಗಳು ಅಥವಾ ಯಾವ್ದಾರ ಅಂಕಿಅಂಶದಲ್ಲಿ ಲೋಪದೋಷಗಳಿದ್ದರೆ ಅದನ್ನು ದಾಖಲಿಸಿಕೊಂಡು ಪೈ ಪೋರ್ಟಲ್ನಲ್ಲಿ ಅಂತಿಮವಾಗಿ ದತ್ತಾಂಶವನ್ನು ಹಿಂದೀಕರಿಸಬೇಕಾಗ್ತದೆ. ಮತ್ತು ಈ ರೀತಿ ಅಂತಿಮಗೊಳಿಸಿದ ದತ್ತಾಂಶವನ್ನು ತಾಲೂಕು ಮಟ್ಟದ ಅನುಷ್ಠಾನ ಇಲಾಖಾ ಕಚೇರಿಗಳಿಗೆ ಮೌಲ್ಯಮಾಪನಕ್ಕಾಗಿ ನಾವು ಮತ್ತೆ ಪೈ ಪೋರ್ಟಲ್ನಲ್ಲಿ ಅದನ್ನು ಕಳಿಸಬೇಕಾಗುತ್ತೆ. ಈಗ ನೀವು ನೋಡ್ಬೋದು, ಈ ಒಂದು ಗ್ರಾಮ ಸಭೆಯಲ್ಲಿ ಮಂಡಿಸಬೇಕಾದಂಥ ನಮೂನೆಯನ್ನು ನಾವಿಲ್ಲಿ ತೋರಿಸ್ತಾ ಇದ್ವಿ. ಅದರಲ್ಲಿ ಏನು ಒಂದು ಪ್ರಶ್ನೆ ಇರುತ್ತೆ, ಅದು ಸೆಕ್ಷನ್ ವಿಭಾಗವಾರು ಒಂದು ಪ್ರಶ್ನೆಗಳಿರ್ತದೆ ಮತ್ತು ಅದಕ್ಕೆ ಉತ್ತರ ಇರುತ್ತೆ. ಈ ಒಂದು ನಮೂನೆಯಲ್ಲಿ ನಮಗೆ ಅದು ಮಾಹಿತಿ ಸಿಗುತ್ತೆ. ಈ ಮಾಹಿತಿಯನ್ನು ನಾವು ಗ್ರಾಮ ಸಭೆಯಲ್ಲಿ ಮಂಡಿಸಬೇಕಾಗುತ್ತೆ. ಹಾಗೆ ಮುಂದುವರ್ಕೊಂಡು ಬಂದರೆ ತಾಲೂಕು ಹಂತದ ಅನುಷ್ಠಾನ ಇಲಾಖೆಯ ಮತ್ತು ತಾಲೂಕು ಪಂಚಾಯತಿಯ ಕರ್ತವ್ಯಗಳು ಏನು ಅನ್ನೋದನ್ನು ನೋಡೋಣ. ಗ್ರಾಮ ಪಂಚಾಯತಿಗಳಿಂದ ಪೈ ಪೋರ್ಟಲ್ನಲ್ಲಿ ಸ್ವೀಕೃತಗೊಂಡ ದತ್ತಾಂಶಗಳನ್ನು ಮೌಲ್ಯಮಾಪನ ಮಾಡೋದು. ಒಂದು ವೇಳೆ ದತ್ತಾಂಶಗಳಲ್ಲಿ ಏನಾದರೂ ವ್ಯತ್ಯಾಸ ಕಂಡುಬಂದರೆ ಅದನ್ನು ಸರಿಪಡಿಸುವಂತೆ ಗ್ರಾಮ ಪಂಚಾಯತಿ ಏನು ನಮ್ಮದು ಪೈ ಲಾಗಿನ್ ಇದೆ, ಪೈ ಲಾಗಿನ್ಗೆ ಅವ್ರಿಗೆ ಹಿಂದಿರುಗಿಸಬೇಕಾಗ್ತದೆ. ಆನಂತರ ಗ್ರಾಮ ಪಂಚಾಯತಿಗಳು ಪೈ ಪೋರ್ಟಲ್ ಮೂಲಕ ಸಲ್ಲಿಸಿರುವ ದತ್ತಾಂಶಗಳು ಸರಿ ಇದ್ದಲ್ಲಿ ಅಂತಹ ಮಾಹಿತಿಯನ್ನು ಕಾರ್ಯನಿರ್ವಾಹಕ ಅಧಿಕಾರಿಯವರ ಲಾಗಿನ್ಗೆ ಮುಂದಿನ ಕ್ರಮಕ್ಕಾಗಿ ಸಲ್ಲಿಸಬೇಕಾಗುತ್ತೆ. ಅಂದರೆ ನಾವೇನು ಗ್ರಾಮ ಪಂಚಾಯತಿ ಮಟ್ಟದಿಂದ ತಾಲೂಕು ಮಟ್ಟಕ್ಕೆ ಅದನ್ನು ನಾವು ಕಳಿಸ್ಕೊಡ್ಬೇಕಾಗುತ್ತೆ. ಹಾಗೆ ಕಾರ್ಯನಿರ್ವಾಹಕ ಅಧಿಕಾರಿಯವರು ತಮ್ಮ ಲಾಗಿನ್ನಿಂದ ಅದನ್ನು ಮುಂದಿನ ಹಂತಕ್ಕೆ, ಜಿಲ್ಲಾ ಹಂತಕ್ಕೆ ಕಳಿಸ್ಕೊಡ್ಬೇಕಾಗುತ್ತೆ. ಮತ್ತು ಇನ್ನು ಜಿಲ್ಲಾ ಹಂತದಲ್ಲಿ ನಾವು ಗಮನಿಸಿದ್ರೆ ನಮ್ಮ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಅಥವಾ ಯೋಜನಾಧಿಕಾರಿಗಳು ಪೈ ಪೋರ್ಟಲ್ನಲ್ಲಿ ಅಥವಾ ತಾಲೂಕು ಪಂಚಾಯತಿಗಳಿಂದ ಸ್ವೀಕೃತಗೊಂಡ ದತ್ತಾಂಶಗಳನ್ನು ಮೌಲ್ಯಮಾಪನ ಮಾಡಬೇಕಾಗುತ್ತೆ. ತಾಲೂಕು ಪಂಚಾಯತಿಗಳಲ್ಲಿ ಪೈ ಪೋರ್ಟಲ್ ಮೂಲಕ ಸಲ್ಲಿಸಿರುವ ದತ್ತಾಂಶಗಳು ಸರಿ ಇದ್ದಲ್ಲಿ ಅಂತಹ ಮಾಹಿತಿಯನ್ನು ರಾಜ್ಯದ ಲಾಗಿನ್ಗೆ ಅವರು ಮುಂದಿನ ಕ್ರಮಕ್ಕಾಗಿ ಸಲ್ಲಿಸುವುದು. ಇದು ಇಷ್ಟು ನಮ್ಮ ಏನು ತಾಲೂಕು ಸಮಿತಿ ಮತ್ತು ಗ್ರಾಮ ಪಂಚಾಯತಿಯ ಕರ್ತವ್ಯ ಆಗಿರುತ್ತೆ. ಹಾಗೆ ಜಿಲ್ಲಾ ಮಟ್ಟದ್ದು ಕೂಡ. ಹಾಗೆ ಮುಂದುವರ್ಕೊಂಡು ಬಂದರೆ ನಾವು ಮೌಲ್ಯಮಾಪನ ಮತ್ತು ಮೇಲ್ವಿಚಾರಣಾ ಸಮಿತಿಗಳು. ಇಲ್ಲಿ ನಾವು ಎರಡು ರೀತಿಯ ಸಮಿತಿಗಳನ್ನು ನೋಡ್ಬೋದು. ಒಂದು ಜಿಲ್ಲಾ ಮಟ್ಟದ ಸಮಿತಿ, ಮತ್ತೊಂದು ತಾಲೂಕು ಮಟ್ಟದ ಸಮಿತಿ. ನಮ್ಮ ಜಿಲ್ಲಾ ಮಟ್ಟದ ಸಮಿತಿಗೆ ನಮ್ಮ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯವರು ಅಧ್ಯಕ್ಷತೆಯನ್ನು ವಹಿಸಿರ್ತಾರೆ. ಹಾಗೆ ತಾಲೂಕು ಮಟ್ಟದ ಸಮಿತಿಗೆ ಕಾರ್ಯನಿರ್ವಾಹಕ ಅಧಿಕಾರಿಯವರು ಅಧ್ಯಕ್ಷತೆಯಲ್ಲಿ ಆ ಸಮಿತಿ ಇರುತ್ತದೆ. ಮತ್ತು ಜಿಲ್ಲಾ ಪಂಚಾಯತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ತಮ್ಮ ಜಿಲ್ಲೆಯ ಎಲ್ಲ ಅನುಷ್ಠಾನ ಇಲಾಖೆಗಳ ಅಧಿಕಾರಿಗಳೊಂದಿಗೆ ಒಂದು ಸಮನ್ವಯವನ್ನು ಸಾಧಿಸಬೇಕು. ಜಿಲ್ಲೆಯಲ್ಲಿ ಏನು ಪೈ 2.0 ಪ್ರಗತಿಯನ್ನು ಸುಗಮವಾಗಿ ಮತ್ತು ಕಾಲಮಿತಿಯೊಳಗೆ ಕಾಲಮಿತಿಯೊಳಗಡೆ ನಡೀತಿರೋದನ್ನು ಅವರು ಖಾತ್ರಿಪಡಿಸ್ಕೊಳ್ಬೇಕಾಗುತ್ತದೆ. ಅದೇ ರೀತಿ ನಮ್ಮ ತಾಲೂಕು ಮಟ್ಟದ ಅನುಷ್ಠಾನ ಇಲಾಖೆ ಅಧಿಕಾರಿಗಳು ಕೂಡ ಪೈ ಪೋರ್ಟಲ್ನಲ್ಲಿ ತಮ್ಮ ಲಾಗಿನ್ಗಳಲ್ಲಿ ಗ್ರಾಮ ಪಂಚಾಯಿತಿಗಳಿಂದ ಸ್ವೀಕರಿಸಿದ ದತ್ತಾಂಶಗಳನ್ನು ಮೌಲ್ಯಮಾಪನ ಮಾಡ್ತಿರೋದನ್ನು ನಮ್ಮ ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಖಾತ್ರಿಪಡಿಸ್ಕೊಳ್ಬೇಕಾಗುತ್ತೆ. ಮತ್ತು ಈ ಸಮಿತಿಯ ಕಾರ್ಯದರ್ಶಿಯಾಗಿ ಮುಖ್ಯ ಯೋಜನಾಧಿಕಾರಿಗಳು ಜಿಲ್ಲಾ ಮಟ್ಟದಲ್ಲಿ ಕಾರ್ಯನಿರ್ವಹಿಸ್ತಾರೆ. ಹಾಗೆ ತಾಲೂಕು ಮಟ್ಟದಲ್ಲಿ ನಮ್ಮ ಸಹಾಯಕ ನಿರ್ದೇಶಕರು ಪಂಚಾಯತ್ ರಾಜ್ ಅವರು ಕಾರ್ಯನಿರ್ವಹಿಸ್ತಿರ್ತಾರೆ. ಹಾಗೆ ಮುಂದುವರ್ಕೊಂಡು ಬರೋದಾದ್ರೆ ಈ ಒಂದು monitoring and data validation committee ಕೂಡ ನಮ್ಮ ಪಂಚಾಯತಿ ಅಡ್ವಾನ್ಸ್ಮೆಂಟ್ ಇಂಡೆಕ್ಸ್ಗೆ ನಾವು ರಚನೆ ಮಾಡಿದ್ದೀವಿ. ಅದರಲ್ಲಿ ನಮ್ಮ ಎಕ್ಸಿಕ್ಯೂಟಿವ್ ಆಫೀಸರ್ ತಾಲೂಕು ಪಂಚಾಯತಿಯವರು ಇದಕ್ಕೆ ಅಧ್ಯಕ್ಷರಾಗಿರ್ತಾರೆ. ಮೆಂಬರ್ಗಳಾಗಿ ನಮ್ಮ THO ಅವರು ಇರ್ತಾರೆ, ತಾಲೂಕು ಹೆಲ್ತ್ ಆಫೀಸರ್ ಅವರು ಇರ್ತಾರೆ, CDPO ಅವರು ಇರ್ತಾರೆ, ಮತ್ತು BEO ಅವರು ಇರ್ತಾರೆ, ಹಾಗೆ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅವರು ಇರ್ತಾರೆ, ಮತ್ತು ಅಸಿಸ್ಟೆಂಟ್ ಡೈರೆಕ್ಟರ್ ರೂರಲ್ ಡೆವಲಪ್ಮೆಂಟ್ ಅವರು ಇರ್ತಾರೆ, ಹಾಗೆ ತಾಲೂಕು ಪ್ಲಾನಿಂಗ್ ಆಫೀಸರ್ ಇರ್ತಾರೆ. ಹೀಗೆ ಅದ್ರ ಜೊತೆಗೆ ಸಹಾಯಕ ನಿರ್ದೇಶಕರು ಮಹಿಳಾ ಮತ್ತು ಮಕ್ಕಳ ಇಲಾಖೆಯವರು ಇರ್ತಾರೆ, ಅಗ್ರಿಕಲ್ಚರ್ ಅವರು ಇರ್ತಾರೆ, ಹಾರ್ಟಿಕಲ್ಚರು, ಫಿಶರೀಸು, ಮತ್ತು ಡೆಪ್ಟಿ ತಹಶೀಲ್ದಾರು, ಮತ್ತು ಕ್ಲಸ್ಟರ್ ಕೋಆರ್ಡಿನೇಟರ್ NRLM, ಹಾಗೆ ಅಸಿಸ್ಟೆಂಟ್ ಡೈರೆಕ್ಟರ್ ಪಂಚಾಯತ್ ರಾಜ್ ಅವರು ವಿಶೇಷವಾಗಿ ಮೆಂಬರ್ ಸೆಕ್ರೆಟರಿಯಾಗಿ ಕಾರ್ಯನಿರ್ವಹಿಸ್ತಿರ್ತಾರೆ. ಇನ್ನು ಜಿಲ್ಲಾ ಮಟ್ಟಕ್ಕೆ ಬರೋದಾದ್ರೆ ನಮ್ಮ ಜಿಲ್ಲಾ ಪಂಚಾಯತಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಇದಕ್ಕೆ ಒಂದು ಅಧ್ಯಕ್ಷತೆಯನ್ನು ವಹಿಸಿರ್ತಾರೆ ಈ ಸಮಿತಿಗೆ. ಚೀಫ್ ಪ್ಲಾನಿಂಗ್ ಆಫೀಸರ್ ಏನಿದ್ದಾರೆ ನಮ್ಮ CPO ಅವರು ಮೆಂಬರ್ ಸೆಕ್ರೆಟರಿಯಾಗಿ ಕಾರ್ಯನಿರ್ವಹಿಸ್ತಿರ್ತಾರೆ. ಇಲ್ಲೂ ಕೂಡ ನಮ್ಮ ಜಂಟಿ ನಿರ್ದೇಶಕರು ಅಗ್ರಿಕಲ್ಚರು, ಹಾರ್ಟಿಕಲ್ಚರು ಮತ್ತು ಫಿಶರೀಸು, ಹಾಗೆ ಅನಿಮಲ್ ಹಸ್ಬೆಂಡ್ರಿ ಇವರೆಲ್ಲರೂ ಕೂಡ ಮೆಂಬರ್ ಆಗಿ ಕಾರ್ಯನಿರ್ವಹಿಸ್ತಿರ್ತಾರೆ. ಜೊತೆಗೆ ನಮ್ಮ ಡೆಪ್ಟಿ ಸೆಕ್ರೆಟರಿ ಜಿಲ್ಲಾ ಪಂಚಾಯತಿಯವರು ಕೂಡ ಇರ್ತಾರೆ. ಹಾಗೆ ಪಬ್ಲಿಕ್ ಇನ್ಸ್ಟ್ರಕ್ಷನ್ DDP ಅವರು ಇರ್ತಾರೆ, deputy director women and child ಅವರು ಇರ್ತಾರೆ, ಮತ್ತು ನಮ್ಮ DHO ಅವರು ಕೂಡ ಇದರಲ್ಲಿ ಇರ್ತಾರೆ. ಹೀಗೆ ಮುಂದುವರ್ಕೊಂಡು ಬರೋದಾದ್ರೆ ನಾವು ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅವರು ಕೂಡ ಇವರೆಲ್ಲರೂ ಕೂಡ ಮೆಂಬರ್ ಆಗಿ ಕಾರ್ಯನಿರ್ವಹಿಸ್ತಾ ಇರ್ತಾರೆ. ಇನ್ನು ಒಂದು ಈ ದತ್ತಾಂಶ ಮೌಲ್ಯಮಾಪನದ ವಿವಿಧ ಹಂತಗಳನ್ನು ನಾವು ಗಮನಿಸಿದಾಗ ನಾನು ಆಗಲೇ ತಮ್ಗೆ ಹೇಳಿದೆ, ಗ್ರಾಮ ಪಂಚಾಯತಿ ಲಾಗಿನ್ ಬಳಸಿ ನಾವು ಏನು ಡೇಟಾ ಫಾರ್ಮೆಟ್ ಅಂದರೆ ನಾವು ಒಂದು ಡೌನ್ಲೋಡ್ ಮಾಡ್ಕೊಂಡಿರ್ತೀವಿ, ಅದನ್ನು ವಿವಿಧ ಗ್ರಾಮ ಮಟ್ಟದ ಇಲಾಖೆಗಳಿಗೆ ಅಂದರೆ ಇಲಾಖೆಗಳಿಗೆ ನಾವು ಅದನ್ನು ಕೊಟ್ಟಿರ್ತೀವಿ. ಕೊಟ್ಟು ಆನಂತರ ಅವ್ರ ಹತ್ರ ಮಾಹಿತಿಯನ್ನು ಪಡೆದುಕೊಳ್ತೀವಿ. ಮತ್ತು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಏನು DCF data collection format ಇದೆ ಆ ಮಾಹಿತಿಯನ್ನು ಪೈ ಪೋರ್ಟಲ್ನಲ್ಲಿ ದಾಖಲಿಸಿ ಗ್ರಾಮ ಸಭೆಯ ಅನುಮೋದನೆ ಪಡೆದುಕೊಳ್ಳುವುದು. ಆ ಗ್ರಾಮ ಸಭೆಯ ಅನುಮೋದನೆಗೆ ದತ್ತಾಂಶ ಮೌಲ್ಯಮಾಪನ ಕಡ್ಡಾಯವಾಗಿರ್ತದೆ. ಈ ಹಿನ್ನೆಲೆಯಲ್ಲಿ ಅವರು ಆ ಒಂದು ಗ್ರಾಮ ಸಭೆಯ ನಿರ್ದೇಶನದಂತೆ ಅಗತ್ಯ ಬದಲಾವಣೆಗಳನ್ನು ಮಾಡಿಕೊಂಡು ದತ್ತಾಂಶಗಳನ್ನು ಹಿಂದೀಕರಿಸಿ ತಾಲೂಕು ಹಂತಕ್ಕೆ ಸಲ್ಲಿಸುವುದು. ಇನ್ನು ತಾಲೂಕು ಮೌಲ್ಯಮಾಪನ ಮತ್ತು ಮೇಲ್ವಿಚಾರಣಾ ಸಮಿತಿಗೆ ಬಂದರೆ ನಮ್ಮ ಅದರಲ್ಲಿ CDP ಅವರು ಇರ್ತಾರೆ, ಉಪ ತಹಶೀಲ್ದಾರ್ ಅವರು ಇರ್ತಾರೆ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಇರ್ತಾರೆ, ಸಹಾಯಕ ನಿರ್ದೇಶಕರು ಕೃಷಿಯವರು ಇರ್ತಾರೆ ಮತ್ತು ಇತರೆ ತಾಲೂಕು ಮಟ್ಟದ ಅನುಷ್ಠಾನ ಇಲಾಖಾ ಅಧಿಕಾರಿಗಳು ಈ ಒಂದು ಇದರಲ್ಲಿ ಭಾಗಿಯಾಗಿರ್ತಾರೆ. ಮತ್ತು ನಮ್ಮ ಕಾರ್ಯನಿರ್ವಾಹಕ ಅಧಿಕಾರಿಗಳು ಪೈ ಪೋರ್ಟಲ್ನಲ್ಲಿ ಹಿಂದೀಕರಣವನ್ನು ಮಾಡಬೇಕಾದ್ರೆ ಜಿಲ್ಲಾ ಮೌಲ್ಯಮಾಪನ ಮತ್ತು ಮೇಲ್ವಿಚಾರಣಾ ಸಮಿತಿ ಇರುತ್ತದೆ. ಅದಕ್ಕೆ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಂದ ಪೈ ಪೋರ್ಟಲ್ ಹಿಂದೀಕರಣ ಆಗುತ್ತೆ. ತಾಲೂಕು ಮಟ್ಟದಲ್ಲಿ ಕಾರ್ಯನಿರ್ವಾಹಕ ಅಧಿಕಾರಿಗಳಿಂದ ಒಂದು ಪೋರ್ಟಲ್ನಲ್ಲಿ ದತ್ತಾಂಶವನ್ನು ಅಳವಡಿಸ್ತಾರೆ. ಹಾಗೆ ಇನ್ನು ರಾಜ್ಯ ಮಟ್ಟಕ್ಕೆ ನಾವು ಬರೋದಾದ್ರೆ ರಾಜ್ಯ ನೋಡಲ್ ಅಧಿಕಾರಿಗಳಿಂದ ಈ ಒಂದು ಪೈ ಪೋರ್ಟಲ್ನಲ್ಲಿ ದತ್ತಾಂಶವನ್ನು ಹಿಂದೀಕರಿಸ್ತಾರೆ.
ಇನ್ನು ಈಗ ಒಂದು ಏನು ನಮ್ಮ ಪಂಚಾಯತ್ ಪ್ರಗತಿ ಸೂಚ್ಯಂಕ 2.0 ಪ್ರಕ್ರಿಯೆಗೆ ಒಂದು ಕಾಲಮಿತಿಯನ್ನು ಕೂಡ ನಾವು ಈಗ ಆಲ್ರೆಡಿ ನಿಗದಿಪಡಿಸಿದ್ದಾರೆ ಸರ್ಕಾರ. ಈ ಒಂದು ಕಾಲಮಿತಿಯನ್ನು ನಾವು ಗಮನಿಸಿದರೆ ಮತ್ತು ನಮ್ಮ ಜವಾಬ್ದಾರಿಗಳು ಅಂದರೆ ಜವಾಬ್ದಾರಿಗಳಾಗಿ ತಾಲೂಕು ಗ್ರಾಮ ಪಂಚಾಯತಿ ಆಗಿರ್ಬೋದು, ತಾಲೂಕು ಮೌಲ್ಯಮಾಪನ ಮತ್ತು ಮೇಲ್ವಿಚಾರಣಾ ಸಮಿತಿ ಆಗಿರ್ಬೋದು, ಮತ್ತು ಜಿಲ್ಲಾ ಮೌಲ್ಯಮಾಪನ ಮತ್ತು ಮೇಲ್ವಿಚಾರಣಾ ಸಮಿತಿ, ರಾಜ್ಯ ತಂಡ, ಈ ಎಲ್ರಿಗೂ ಕೂಡ ಒಂದು ಕಾಲಮಿತಿಯನ್ನು ಈಗಾಗಲೇ ನಿಗದಿಗೊಳಿಸಲಾಗಿದೆ. ನಾವೆಲ್ಲರೂ ಕೂಡ ನಮ್ಮ ಚಟುವಟಿಕೆಗಳನ್ನು ಈ ಒಂದು ಕಾಲಮಿತಿಯ ಒಳಗಡೆನೆ ಕೂಡ ಮಾಡಬೇಕಾಗುತ್ತೆ. ಆ ಚಟುವಟಿಕೆಗಳನ್ನು ಗಮನಿಸಿದಾಗ ನಾವು ಗ್ರಾಮ ಪಂಚಾಯಿತಿ ಹಂತದಲ್ಲಿ ದತ್ತಾಂಶ ಹಿಂದೀಕರಣ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸುವುದು ಜುಲೈ 2025. ಅಂದರೆ ಜುಲೈ 2025ರ ಒಳಗಡೆ ನಮ್ಮ ತಾಲೂಕು ಗ್ರಾಮ ಪಂಚಾಯಿತಿ ಹಂತದಲ್ಲಿ ಏನೆಲ್ಲ ದತ್ತಾಂಶಗಳನ್ನ ಹಿಂದೀಕರಣ ಮಾಡಬೇಕು ಅದನ್ನು ನಾವು ಮಾಡಿ ಮುಗಿಸ್ಬೇಕಾಗುತ್ತೆ. ಹಾಗೆ ತಾಲೂಕು ಮಟ್ಟದಲ್ಲಿ ದತ್ತಾಂಶ ಮೌಲ್ಯಮಾಪನ ಮತ್ತು ಪ್ರಕ್ರಿಯೆಯನ್ನು ಆಗಸ್ಟ್ 2025ರೊಳಗಡೆ ನಾವು ಪೂರ್ಣಗೊಳಿಸಲೇಬೇಕು, ಕಡ್ಡಾಯವಾಗಿ ಪೂರ್ಣಗೊಳಿಸಬೇಕಾಗುತ್ತೆ. ಜಿಲ್ಲಾ ಮಟ್ಟದಲ್ಲಿ ಈ ಒಂದು ಮೌಲ್ಯಮಾಪನ ಮತ್ತು ಪ್ರಕ್ರಿಯೆಯನ್ನು ಪೂರ್ಣಗೊಳಿಸುವುದು ಆಗಸ್ಟಲ್ಲೇ ಮಾಡಬೇಕಾಗುತ್ತೆ. ಹಾಗೂ ರಾಜ್ಯ ಮಟ್ಟದಲ್ಲಿ ಕೂಡ ನಾವು ಆಗಸ್ಟ್ ತಿಂಗಳಲ್ಲೇ ಮಾಡಬೇಕಾಗುತ್ತೆ. ಮತ್ತು ಮೌಲ್ಯಮಾಪನ ಗೊಳಿಸಿ ದತ್ತಾಂಶವನ್ನು ಪೈಪೋರ್ಟ್ನಲ್ಲಿ ಹಿಂದೀಕರಿಸುವುದು ರಾಜ್ಯ ಮಟ್ಟದಲ್ಲಿ ಸೆಪ್ಟೆಂಬರ್ ಒಳಗಡೆ ನಾವು ಈ ಒಂದು ಕಾರ್ಯವನ್ನು ಮಾಡಿ ಮುಗಿಸಬೇಕಾಗುತ್ತೆ. ಆನಂತರ ಅಕ್ಟೋಬರ್ನಲ್ಲಿ ನಮ್ಮ ಗ್ರಾಮ ಪಂಚಾಯತ್ ಡೆವಲಪ್ಮೆಂಟ್ ಪ್ಲಾನ್ ಆಗಿರ್ಬೋದು ಅಥವಾ ಐಪ್ಯಾಪ್ ಪಬ್ಲಿಕ್ ಕ್ಯಾಂಪೇನ್ ಏನಿದೆ ಅದನ್ನು ಪ್ರಾರಂಭ ಮಾಡಬೇಕಾಗುತ್ತೆ. ಮತ್ತು 2025 ನವೆಂಬರ್ ಅಂದರೆ ನವೆಂಬರ್ ತಿಂಗಳಲ್ಲಿ ನ್ಯಾಷನಲ್ ಪಂಚಾಯತ್ ಅವಾರ್ಡ್ 2025ಕ್ಕೆ ನಾವು ತಲುಪಬೇಕಾಗುತ್ತೆ. ತಾವೆಲ್ಲರೂ ಕೂಡ ಈ ಒಂದು ಕಾಲಮಿತಿಯೊಳಗೆ ಕಾರ್ಯನಿರ್ವಹಿಸಿ ನಮ್ಮ ಪಂಚಾಯತ್ ಪ್ರಗತಿ ಸೂಚ್ಯಂಕ 2. ನಮ್ಮ ರಾಜ್ಯವನ್ನು ಮಿಂಚೂಣಿಗೆ ತರ್ತೀರಾ ಅಂತ ಭಾವಿಸ್ತೀನಿ. ಎಲ್ರಿಗೂ ಮತ್ತೊಮ್ಮೆ ನಮಸ್ಕಾರ.